ಅಧಿವೇಶನದಲ್ಲಿ ಪ್ರತಿಪಕ್ಷದ ನಾಯಕರು ಗ್ಯಾರಂಟಿ ವಿಚಾರವಾಗಿ ಪ್ರಸ್ತಾಪ ಮಾಡಿ ಸರ್ಕಾರದ ಅಸಲಿಯತ್ತನ್ನ ಬಹಿರಂಗಪಡಿಸುವಂತ ಕೆಲಸವನ್ನ ಮಾಡೋದಕ್ಕೆ ಮುಂದಾಗಿದೆ. ಗೃಹಲಕ್ಷ್ಮಿ ಹಣ ಮನೆಯ ಯಜಮಾನಿಯರ ಖಾತೆಗೆ ಹೋಗಿಲ್ಲ. 2 ತಿಂಗಳದ್ದು, ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳದ್ದು ಹೋಗಿಲ್ಲ. 5,000 ಕೋಟಿ ಲೆಕ್ಕ ಕೇಳ್ತಾ ಇದೆ ಬಿಜೆಪಿ. ಸದನದಲ್ಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ ಕೊಟ್ಟಿದ್ದೀವಿ ಅಂತೇಳಿ. ಆದ್ರೆ ಗೃಹಲಕ್ಷ್ಮಿಯರಿಗೆ ಸಿಗಲಿಲ್ಲ ಧನಲಕ್ಷ್ಮಿ. ಫೆಬ್ರವರಿ ಮತ್ತು ಮಾರ್ಚ್ 2 ತಿಂಗಳ ಧನಲಕ್ಷ್ಮಿ ಗೃಹಲಕ್ಷ್ಮಿಯರಿಗೆ ಸಿಗಲಿಲ್ಲ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಮಾಡಿರುವಂತಹ ಗಂಭೀರವಾದಂತಹ ಆರೋಪ. ರಾಜ್ಯದ 10 ಜಿಲ್ಲೆಗಳಿಂದ ವರದಿಗಳನ್ನ ತರಿಸಿಕೊಂಡಿರುವಂತಹ ಪ್ರತಿಪಕ್ಷದ ನಾಯಕರು ಇವತ್ತು ಸದನದಲ್ಲಿ ಆ ವರದಿಯನ್ನ ಇಟ್ಟು ಸರ್ಕಾರದ ವಿರುದ್ಧ ಸಮರವನ್ನ ಸಾರೋದಕ್ಕೆ ಸಿದ್ಧವಾಗ್ತಾ ಇದೆ ಪ್ರತಿಪಕ್ಷ. 5,000 ಕೋಟಿ ಎಲ್ಲೋಯ್ತು? 2 ತಿಂಗಳು ಕೊಟ್ಟಿಲ್ಲ. ತಪ್ಪು ಮಾಹಿತಿ ಕೊಟ್ಟಿದ್ಯಾಕೆ? ಕೊಟ್ಟಿದ್ದೀವಿ ಅಂತ ನೀವು ಕೊಟ್ಟಿದ್ದೀರಿ ಅಂತ ಹೇಳ್ತಾ ಇದ್ದೀರಿ, ಆದ್ರೆ ಅಕೌಂಟ್ಗೆ ಹೋಗಿಲ್ಲ. ಯಾರು ಕೊಟ್ರಿ? ಲೆಕ್ಕ ಕೊಟ್ರಿ ಕೇಳ್ತಾರೆ ಇವಾಗ ಬಿಜೆಪಿ. ಅಲ್ಲಿ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಅಕೌಂಟ್ ಚೆಕ್ ಮಾಡಿದಾಗ ಅವರ ಯಜಮಾನಿಯರ ಖಾತೆಗೆ ಗೃಹಲಕ್ಷ್ಮಿ ಹೋಗಿಲ್ಲ, ಧನಲಕ್ಷ್ಮಿ ಹೋಗಿಲ್ಲ, ಹಣ ಅವರ ಖಾತೆಗೆ ಜಮಾವಣೆ ಆಗಿಲ್ಲ. ನೀವ್ ಹೇಳ್ತೀರಿ ಕೊಟ್ಟಿದ್ದೀವಿ ಅಂತೇಳಿ, ಅಲ್ಲಿ ನೋಡಿದ್ರೆ ಅವರ ಅಕೌಂಟ್ ದುಡ್ಡು ಹೋಗಿಲ್ಲ. ನೀವು ಕೊಟ್ಟಿದ್ದೀವಿ ಅಂತ ಹೇಳೋದಾದ್ರೆ ಯಾರು ಕೊಟ್ರಿ 5,000 ಕೋಟಿ? ಲೆಕ್ಕ ಹೇಳಿ. ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇವತ್ತು ಇದನ್ನ ಯಾವ ರೀತಿಯಾಗಿ ಎದುರಿಸ್ತಾರೆ, ಯಾವ ರೀತಿಯಾಗಿ ಸಮರ್ಥಿಸ್ಕೊಳ್ತಾರೆ, ಕುತೂಹಲ ಇದೆ. ಒಂದಲ್ಲ ಎರಡಲ್ಲ, 5,000 ಕೋಟಿ ಇವರು ಕೊಟ್ಟಿದ್ದೀವಿ ಅಂತ ಹೇಳೋದಾದ್ರೆ ಗೃಹಿಣಿಯರ ಖಾತೆಗೆ ಹೋಗ್ಬೇಕಿತ್ತು, ಹೋಗಿಲ್ಲ. ಹಾಗಾದ್ರೆ ಯಾರು ಕೊಟ್ರು 5,000 ಕೋಟಿ? ಅದ್ರ ಲೆಕ್ಕ ಕೊಡ್ಬೇಕು. ಕೊಟ್ಟಿಲ್ಲ ಅನ್ನೋದಾದ್ರೆ ಯಾಕೆ ಕೊಟ್ಟಿಲ್ಲ, ಯಾಕೆ ಸುಳ್ಳು ಹೇಳಿದ್ರಿ ಕೊಟ್ಟಿದ್ದೀವಿ ಅಂತೇಳಿ, ಅದಕ್ಕೆ ಉತ್ತರವನ್ನ ಕೊಡ್ಬೇಕು. ಕುತೂಹಲ ಇದೆ ಇವತ್ತು. ಅಧಿವೇಶನದಲ್ಲಿ ಪ್ರತಿಪಕ್ಷದ ನಾಯಕರು ಗ್ಯಾರಂಟಿ ವಿಚಾರವಾಗಿ ಪ್ರಸ್ತಾಪ ಮಾಡಿ ಸರ್ಕಾರದ ಅಸಲಿಯತ್ತನ್ನ ಬಹಿರಂಗಪಡಿಸುವಂತ ಕೆಲಸವನ್ನ ಮಾಡೋದಕ್ಕೆ ಮುಂದಾಗಿದೆ. ಗೃಹಲಕ್ಷ್ಮಿ ಹಣ ಮನೆಯ ಯಜಮಾನಿಯರ ಖಾತೆಗೆ ಹೋಗಿಲ್ಲ. 2 ತಿಂಗಳು, ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳದ್ದು ಹೋಗಿಲ್ಲ. 5,000 ಕೋಟಿ ಲೆಕ್ಕ ಕೇಳ್ತಾ ಇದೆ ಬಿಜೆಪಿ. ಸದನದಲ್ಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ ಕೊಟ್ಟಿದ್ದೀವಿ ಅಂತೇಳಿ. ಆದ್ರೆ ಗೃಹಲಕ್ಷ್ಮಿಯರಿಗೆ ಸಿಗಲಿಲ್ಲ ಧನಲಕ್ಷ್ಮಿ. ಫೆಬ್ರವರಿ ಮತ್ತು ಮಾರ್ಚ್ 2 ತಿಂಗಳ ಧನಲಕ್ಷ್ಮಿ ಗೃಹಲಕ್ಷ್ಮಿಯರಿಗೆ ಸಿಗಲಿಲ್ಲ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಮಾಡಿರುವಂತಹ ಗಂಭೀರವಾದಂತಹ ಆರೋಪ. ರಾಜ್ಯದ 10 ಜಿಲ್ಲೆಗಳಿಂದ ವರದಿಗಳನ್ನ ತರಿಸಿಕೊಂಡಿರುವಂತಹ ಪ್ರತಿಪಕ್ಷದ ನಾಯಕರು ಇವತ್ತು ಸದನದಲ್ಲಿ ಆ ವರದಿಯನ್ನ ಇಟ್ಟು ಸರ್ಕಾರದ ವಿರುದ್ಧ ಸಮರವನ್ನ ಸಾರೋದಕ್ಕೆ ಸಿದ್ಧವಾಗ್ತಾ ಇದೆ ಪ್ರತಿಪಕ್ಷ. 5,000 ಕೋಟಿ ಎಲ್ಲೋಯ್ತು? 2 ತಿಂಗಳು ಕೊಟ್ಟಿಲ್ಲ. ತಪ್ಪು ಮಾಹಿತಿ ಕೊಟ್ಟಿದ್ಯಾಕೆ? ಕೊಟ್ಟಿದ್ದೀವಿ ಅಂತ ನೀವು ಕೊಟ್ಟಿದ್ದೀರಿ ಅಂತ ಹೇಳ್ತಾ ಇದ್ದೀರಿ, ಆದ್ರೆ ಅಕೌಂಟ್ಗೆ ಹೋಗಿಲ್ಲ. ಯಾರು ಕೊಟ್ರಿ? ಲೆಕ್ಕ ಕೊಟ್ರಿ ಕೇಳ್ತಾರೆ ಇವಾಗ ಬಿಜೆಪಿ. ಅಲ್ಲಿ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಅಕೌಂಟ್ ಚೆಕ್ ಮಾಡಿದಾಗ ಅವರ ಯಜಮಾನಿಯರ ಖಾತೆಗೆ ಗೃಹಲಕ್ಷ್ಮಿ ಹೋಗಿಲ್ಲ, ಧನಲಕ್ಷ್ಮಿ ಹೋಗಿಲ್ಲ, ಹಣ ಅವರ ಖಾತೆಗೆ ಜಮಾವಣೆ ಆಗಿಲ್ಲ. ನೀವ್ ಹೇಳ್ತೀರಿ ಕೊಟ್ಟಿದ್ದೀವಿ ಅಂತೇಳಿ, ಅಲ್ಲಿ ನೋಡಿದ್ರೆ ಅವರ ಅಕೌಂಟ್ ದುಡ್ಡು ಹೋಗಿಲ್ಲ. ನೀವು ಕೊಟ್ಟಿದ್ದೀವಿ ಅಂತ ಹೇಳೋದಾದ್ರೆ ಯಾರು ಕೊಟ್ರಿ 5,000 ಕೋಟಿ ಲೆಕ್ಕ ಹೇಳಿ. ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇವತ್ತು ಇದನ್ನ ಯಾವ ರೀತಿಯಾಗಿ ಎದುರಿಸ್ತಾರೆ, ಯಾವ ರೀತಿಯಾಗಿ ಸಮರ್ಥಿಸ್ಕೊಳ್ತಾರೆ, ಕುತೂಹಲ ಇದೆ. ಒಂದಲ್ಲ ಎರಡಲ್ಲ, 5,000 ಕೋಟಿ ಇವರು ಕೊಟ್ಟಿದ್ದೀವಿ ಅಂತ ಹೇಳೋದಾದ್ರೆ ಗೃಹಿಣಿಯರ ಖಾತೆಗೆ ಹೋಗ್ಬೇಕಿತ್ತು, ಹೋಗಿಲ್ಲ. ಹಾಗಾದ್ರೆ ಯಾರು ಕೊಟ್ರು 5,000 ಕೋಟಿ? ಅದ್ರ ಲೆಕ್ಕ ಕೊಡ್ಬೇಕು. ಕೊಟ್ಟಿಲ್ಲ ಅನ್ನೋದಾದ್ರೆ ಯಾಕೆ ಕೊಟ್ಟಿಲ್ಲ, ಯಾಕೆ ಸುಳ್ಳು ಹೇಳಿದ್ರಿ ಕೊಟ್ಟಿದ್ದೀವಿ ಅಂತೇಳಿ, ಅದಕ್ಕೆ ಉತ್ತರವನ್ನ ಕೊಡ್ಬೇಕು. ಕುತೂಹಲ ಇದೆ ಇವತ್ತು. ಅಧಿವೇಶನದಲ್ಲಿ ಪ್ರತಿಪಕ್ಷದ ನಾಯಕರು ಗ್ಯಾರಂಟಿ ವಿಚಾರವಾಗಿ ಪ್ರಸ್ತಾಪ ಮಾಡಿ ಸರ್ಕಾರದ ಅಸಲಿಯತ್ತನ್ನ ಬಹಿರಂಗಪಡಿಸುವಂತ ಕೆಲಸವನ್ನ ಮಾಡೋದಕ್ಕೆ ಮುಂದಾಗಿದೆ ಅಂತ. ಗೃಹಲಕ್ಷ್ಮಿ ಹಣ ಮನೆಯ ಯಜಮಾನಿಯರ ಖಾತೆಗೆ ಹೋಗಿಲ್ಲ. 2 ತಿಂಗಳು, ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳದ್ದು ಹೋಗಿಲ್ಲ. 5,000 ಕೋಟಿ ಲೆಕ್ಕ ಕೇಳ್ತಾ ಇದೆ ಬಿಜೆಪಿ. ಸದನದಲ್ಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ ಕೊಟ್ಟಿದ್ದೀವಿ ಅಂತೇಳಿ. ಆದ್ರೆ ಗೃಹಲಕ್ಷ್ಮಿಯರಿಗೆ ಸಿಗಲಿಲ್ಲ ಧನಲಕ್ಷ್ಮಿ. ಫೆಬ್ರವರಿ ಮತ್ತು ಮಾರ್ಚ್ 2 ತಿಂಗಳ ಧನಲಕ್ಷ್ಮಿ ಗೃಹಲಕ್ಷ್ಮಿಯರಿಗೆ ಸಿಗಲಿಲ್ಲ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಮಾಡಿರುವಂತಹ ಗಂಭೀರವಾದಂತಹ ಆರೋಪ. ರಾಜ್ಯದ 10 ಜಿಲ್ಲೆಗಳಿಂದ ವರದಿಗಳನ್ನ ತರಿಸಿಕೊಂಡಿರುವಂತಹ ಪ್ರತಿಪಕ್ಷದ ನಾಯಕರು ಇವತ್ತು ಸದನದಲ್ಲಿ ಆ ವರದಿಯನ್ನ ಇಟ್ಟು ಸರ್ಕಾರದ ವಿರುದ್ಧ ಸಮರವನ್ನ ಸಾರೋದಕ್ಕೆ ಸಿದ್ಧವಾಗ್ತಾ ಇದೆ ಪ್ರತಿಪಕ್ಷ. 5,000 ಕೋಟಿ ಎಲ್ಲೋಯ್ತು? 2 ತಿಂಗಳು ಕೊಟ್ಟಿಲ್ಲ. ತಪ್ಪು ಮಾಹಿತಿ ಕೊಟ್ಟಿದ್ಯಾಕೆ? ಕೊಟ್ಟಿದ್ದೀವಿ ಅಂತ ನೀವು ಕೊಟ್ಟಿದ್ದೀರಿ ಅಂತ ಹೇಳ್ತಾ ಇದ್ದೀರಿ, ಆದ್ರೆ ಅಕೌಂಟ್ಗೆ ಹೋಗಿಲ್ಲ. ಯಾರು ಕೊಟ್ರಿ? ಲೆಕ್ಕ ಕೊಟ್ರಿ. ಕೇಳ್ತಾರೆ ಇವಾಗ ಬಿಜೆಪಿ. ಅಲ್ಲಿ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಅಕೌಂಟ್ ಚೆಕ್ ಮಾಡಿದಾಗ ಅವರ ಯಜಮಾನಿಯರ ಖಾತೆಗೆ ಗೃಹಲಕ್ಷ್ಮಿ ಹೋಗಿಲ್ಲ, ಧನಲಕ್ಷ್ಮಿ ಹೋಗಿಲ್ಲ, ಹಣ ಅವರ ಖಾತೆಗೆ ಜಮಾವಣೆ ಆಗಿಲ್ಲ. ನೀವ್ ಹೇಳ್ತೀರಿ ಕೊಟ್ಟಿದ್ದೀವಿ ಅಂತೇಳಿ, ಅಲ್ಲಿ ನೋಡಿದ್ರೆ ಅವ್ರ ಅಕೌಂಟ್ ದುಡ್ಡು ಹೋಗಿಲ್ಲ. ನೀವು ಕೊಟ್ಟಿದ್ದೀವಿ ಅಂತ ಹೇಳೋದಾದ್ರೆ ಯಾರು ಕೊಟ್ರಿ 5,000 ಕೋಟಿ? ಲೆಕ್ಕ ಹೇಳಿ. ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇವತ್ತು ಇದನ್ನ ಯಾವ ರೀತಿಯಾಗಿ ಎದುರಿಸ್ತಾರೆ, ಯಾವ ರೀತಿಯಾಗಿ ಸಮರ್ಥಿಸ್ಕೊಳ್ತಾರೆ, ಕುತೂಹಲ ಇದೆ. ಒಂದಲ್ಲ ಎರಡಲ್ಲ, 5,000 ಕೋಟಿ ಇವರು ಕೊಟ್ಟಿದ್ದೀವಿ ಅಂತ ಹೇಳೋದಾದ್ರೆ ಗೃಹಿಣಿಯರ ಖಾತೆಗೆ ಹೋಗ್ಬೇಕಿತ್ತು, ಹೋಗಿಲ್ಲ. ಹಾಗಾದ್ರೆ ಯಾರು ಕೊಟ್ರು 5,000 ಕೋಟಿ? ಅದ್ರ ಲೆಕ್ಕ ಕೊಡ್ಬೇಕು. ಕೊಟ್ಟಿಲ್ಲ ಅನ್ನೋದಾದ್ರೆ ಯಾಕೆ ಕೊಟ್ಟಿಲ್ಲ, ಯಾಕೆ ಸುಳ್ಳು ಹೇಳಿದ್ರಿ ಕೊಟ್ಟಿದ್ದೀವಿ ಅಂತೇಳಿ, ಅದಕ್ಕೆ ಉತ್ತರವನ್ನ ಕೊಡ್ಬೇಕು. ಕುತೂಹಲ ಇದೆ ಇವತ್ತು. 1,000 ಕೋಟಿ ಅದ್ರ ಲೆಕ್ಕ ಕೊಡ್ಬೇಕು. ಕೊಟ್ಟಿಲ್ಲ ಅನ್ನೋದಾದ್ರೆ ಯಾಕೆ ಕೊಟ್ಟಿಲ್ಲ, ಯಾಕೆ ಸುಳ್ಳು ಹೇಳಿದ್ರಿ ಕೊಟ್ಟಿದ್ದೀವಿ ಅಂತೇಳಿ, ಅದಕ್ಕೆ ಉತ್ತರವನ್ನ ಕೊಡ್ಬೇಕು. ಕುತೂಹಲ ಇದೆ ಇವತ್ತು.